ಹರೇ ಶ್ರೀನಿವಾಸ. ನನ್ನ ಹೆಸರು ಆಶಾ ಅಂತ, ಮೈಸೂರಿಂದ. ನಾನು ಸ್ವಲ್ಪ ಸಂಗೀತ ಕಲ್ತಿದ್ದೀನಿ, ಸೀನಿಯರ್ ಪಾಠ ಆಗಿದೆ. ನಾನು ಸಂಗೀತ ಕಲ್ತಿದ್ದು ಚಿಕ್ಕ ಹುಡುಗಿಯಿಂದ. ಹುಣಸೂರಲ್ಲಿದ್ವಿ ನಾವು. ಹುಣಸೂರಲ್ಲಿ ನನಗೆ ಮೊದಲ ಸಂಗೀತದ ಗುರುಗಳು ಬಂದು ಭಾರತಿ ಮಿಸ್ ಅಂತ. ಅದಾದ ನಂತರ ನಾವು ಮೈಸೂರಿಗೆ ಬಂದಮೇಲೆ ಜಯಮ್ಮ ಅಂತ ಅವ್ರು ಹೇಳ್ಕೊಡ್ತಾಯಿದ್ರು. ಅದಾದ ನಂತರ ನನಗೆ ಸತತವಾಗಿ ಸಂಗೀತ ಅಭ್ಯಾಸ ಮಾಡಿಸಿದವರು ವಸಂತಲಕ್ಷ್ಮಿ ಅಂತ. ಅವರನ್ನೆಲ್ಲ ನನ್ನ ಗುರುಗಳನ್ನೆಲ್ಲ ನೆನೆಯುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಒಂದು ಹಾಡು ಹೇಳ್ತಾ ಇದ್ದೀನಿ. ಆದರೆ ಈ ಹಾಡು ನನಗೆ ಕಲಿಸ್ಕೊಟ್ಟಿದ್ದು ನಮ್ಮ ಅಜ್ಜಿ ಅವರಾದಂಥ ದಿವಂಗತ ಎ ಎಸ್ ಗೌರಮ್ಮನವರು. ತುಂಬ ಹಾಡ್ತಾ ಇದ್ರು. ಹಾಗೆ ನಮ್ಮ ಚಿಕ್ಕಪ್ಪ ತುಂಬ ಚೆನ್ನಾಗಿ ಹಾಡೋರು, ನಮ್ಮ ಚಿಕ್ಕಮ್ಮನೂ ಇದನ್ನು ತುಂಬ ಚೆನ್ನಾಗಿ ಹಾಡೋರು, ನಮ್ಮ ಅಕ್ಕನೂ ತುಂಬ ಚೆನ್ನಾಗಿ ಹಾಡೋಳು. ಸೊ ಅವರಿಂದ ಕಲ್ತ್ಕೊಂಡಂಥ ಈ ಒಂದು ಹಾಡು ತುಂಬ ಅಪರೂಪದ ಹಾಡು, ನಿನ್ನ ನರಿಯುವ ತೆರನ ತೋರು ದೇವ ಅಂತ. ನಿನ್ನನ್ನು ಹೇಗೆ ಭಗವಂತ ಅರ್ಥಕೊಳ್ಳಿ ಅಂತ ಅರ್ಥ ಕೊಡುವಂಥ ಈ ಹಾಡನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕೇಳಿ ಹರಸಿ ಹಾರೈಸಿ. ಹರೇ ಶ್ರೀನಿವಾಸ. ನಿನ್ನ ನರೆಯುವ ತೆರನ ತೋರು ದೇವಾ, ನಿನ್ನ ನರೆಯುವ ತೆರನ ತೋರು ದೇವಾ, ನಿನ್ನ ನರೆಯುವ ತೆರನ ತೋರು ದೇವಾ, ಮುನ್ನ ನಾನೇ ಸಗಿದ, ಮುನ್ನ ನಾನೇ ಸಗಿದ ಅಪರಾಧಗಳ ಮನ್ನಿಸುತ್ತಾ ನಿನ್ನ ನರೆಯುವ ತೆರನ ತೋರು ದೇವಾ. ಧನದಾಸೆ ಸುಖದಾಸೆ ಹುಸಿ ಹೆಸರ ಹಿರಿಯಾಸೆ, ಧನದಾಸೆ ಸುಖದಾಸೆ ಹುಸಿ ಹೆಸರ ಹಿರಿಯಾಸೆ, ಮನೆ ಮಾಡಿಕೊಂಡಿಹವು ಮನದಲೆನ್ನ, ಮನೆ ಮಾಡಿಕೊಂಡಿಹವು ಮನದಲೆನ್ನ, ಕಾಮತೃಷೆ ಮದ ಮೋಹ, ಕಾಮತೃಷೆ ಮದ ಮೋಹ ದಿನ ದಿನಕ್ಕೆ ಬೆಳೆಯುತ್ತಿವೆ, ಕಾಮತೃಷೆ ಮದ ಮೋಹ ದಿನ ದಿನಕ್ಕೆ ಬೆಳೆಯುತ್ತಿವೆ, ಬಲಿತು ಹೇ ಬಳಸಾಗಿ ಹೃದಯದಲ್ಲಿ, ಬಲಿತು ಹೇ ಬಳಸಾಗಿ ಹೃದಯದಲ್ಲಿ, ನಿನ್ನ ನರೆಯುವ ತೆರನ ತೋರು ದೇವಾ, ನಿದ್ರೆಯ ಆಹಾರಗಳ ತ್ಯಜಿಸಿ ಮನವನು ನಿನ್ನ, ನಿದ್ರೆಯ ಆಹಾರಗಳ ತ್ಯಜಿಸಿ ಮನವನು ನಿನ್ನ ಧ್ಯಾನದಲ್ಲಿ ನಿಲ್ಲಿಸಿ ತಪವೆಸಗಲಾರೆ, ಧ್ಯಾನದಲ್ಲಿ ನಿಲ್ಲಿಸಿ ತಪವೆಸಗಲಾರೆ, ಇದ್ದ ಕಡೆ ನಿಂತಲ್ಲಿ, ಇದ್ದ ಕಡೆ ನಿಂತಲ್ಲಿ ಕುಳಿತಲ್ಲಿ ಅನವರತ, ಇದ್ದ ಕಡೆ ನಿಂತಲ್ಲಿ ಕುಳಿತಲ್ಲಿ ಅನವರತ, ನಿನ್ನ ನಾಮ ಸ್ಮರಣೆ ಮಾಡಲಾರೆ, ನಿನ್ನ ನಾಮ ಸ್ಮರಣೆ ಮಾಡಲಾರೆ, ನಿನ್ನ ನರಿಯುವ ತೆರನ ತೋರು ದೇವಾ, ಮುನ್ನ ನಾನೇ ಸಗಿದ ಅಪರಾಧಗಳ ಮನ್ನಿಸುತ್ತಾ, ನಿನ್ನ ನರಿಯುವ ತೆರನ ತೋರು ದೇವಾ.